ಇನ್ನೊಬ್ಬರಿಗೆ ನಾವು ಹಿಂಸೆ ಕೊಡುವಾಗ ಆ ನೋವು ನಮಗೆ ತಿಳಿಯದು. ಅದೇ ಹಿಂಸೆ ಇನ್ನೊಬ್ಬರಿಂದ ನಮಗಾದಾಗಲೇ ತಿಳಿಯುವುದು ಆ ನೋವು ಎಷ್ಟೆಂದು. ಎಲ್ಲ ನಮ್ಮವರು ಎನ್ನುವುದು ಭ್ರಮೆ, ನಾನು ಅನ್ನುವುದು ಅಹಂ, ನನ್ನದು ಎನ್ನುವುದು ಸ್ವಾರ್ಥ, ಅವರು ನನ್ನವರು ಎಂಬುದು ಶುದ್ಧ ಸುಳ್ಳು, ನಿನಗಾಗಿ ನೀನು ಎಂಬುದೇ ಸತ್ಯ, ಏನನ್ನು ಬಯಸದೇ ಇರುವುದೇ ಸೌಖ್ಯ. ನಗುವಿಗೆ ಕಡಿವಾಣ ಹಾಕಲು ಹೋಗಬೇಡಿ, ಮನಸ್ಸು ಬಿಚ್ಚಿ ನಕ್ಕು ಬಿಡಿ. ಯಾವುದೆಲ್ಲ ನಿಮ್ಮ ಮನಸ್ಸನ್ನು ಹಿಂಡುವುದು ಅಂಥವುಗಳಿಂದ ದೂರ ಇದ್ದು ಬಿಡಿ. ಕಾಲ ಯಾರ ಸೊತ್ತು ಕೂಡ ಅಲ್ಲ. ನೊಂದವರಿಗೂ ನೋಯಿಸಿದವರಿಗೂ ಒಂದಲ್ಲ ಒಂದು ದಿನ ಮಾಡಿದ ಕರ್ಮಕ್ಕೆ ತಕ್ಕ ಪ್ರತಿಫಲ ಸಿಕ್ಕೇ ಸಿಗುವುದು. ಮೂರ್ಖ ಜನರಿಂದ ಹೊಗಳಿಸಿಕೊಳ್ಳುವುದಕ್ಕಿಂತ ಬುದ್ಧಿವಂತರಿಂದ ಬೈಸಿಕೊಳ್ಳುವುದೇ ಉತ್ತಮ. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.